ಬೇಕೇ ಬೇಕು. ಕಾರ್ಮಿಕ ಲೇಬರ್ ಕೋಡ್ ರದ್ದಾಗಬೇಕು. ಅಂಗನವಾಡಿ ಕಾರ್ಯಕರ್ತ ಕಾಯಂ ಮಾಡಲೇಬೇಕು. ಗ್ರಾಮ ಪಂಚಾಯತ್ ನೌಕರನ ಕಾಯಂ ಮಾಡಲೇಬೇಕು. ಈ ದಿನ ಇಡೀ ಭಾರತ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇಡೀ ದೇಶಾದ್ಯಂತ ಅಖಿಲ ಭಾರತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ನಮ್ಮನ್ನೆಲ್ಲ ಬೀದಿ ಪಾಲು ಮಾಡಿ ಇವತ್ತು ನಮಗೆ ಕೇಂದ್ರ ಸರ್ಕಾರ ಸರಿಯಾಗೂ ಕೂಡ ಸ್ಪಂದಿಸ್ತಾ ಇಲ್ಲ. ಕೃಷಿ ಕಾಯ್ದೆಗಳಾಗಿರ್ಬೋದು, ಕಾರ್ಮಿಕರ ಕಾಯ್ದೆ ಆಗಿರ್ಬೋದು, ಅಂಗನವಾಡಿ ಎಲ್ಲಾ ಸಮಸ್ಯೆಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಇದೇ ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡುವಾಗ ಇದೇ ಕೇಂದ್ರ ಸರ್ಕಾರದ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಮ್ಮ ನಾಯಕರು ಡೆಲ್ಲಿಯಲ್ಲಿ ಮಾತಾಡುವಾಗ ನಿಮ್ಮ ಡಿಮ್ಯಾಂಡ್ಸ್ ಏನಿದೆಯೋ ಆ ಡಿಮ್ಯಾಂಡ್ಸ್ ಅನ್ನ ಸಂಸತ್ ಭವನದಲ್ಲಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನೀವು ನೋಡ್ತಾ ಇದ್ರಿ, ಸಂಸತ್ ಭವನದಲ್ಲಿ ಯಾವ ಕಾರ್ಮಿಕರ, ಯಾವ ಅಂಗನವಾಡಿಯವರ ಬಗ್ಗೆ ಚರ್ಚೆ ಮಾಡಿಲ್ಲ ಒಂದು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ 4 ಲೇಬರ್ ಕೋಡ್ ಅನ್ನು ಜಾರಿ ಮಾಡಿದೆ, ಅದನ್ನ ರದ್ದು ಮಾಡಬೇಕು ಅಂತ ಹೋರಾಟ ಮಾಡಿದೀವಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ಆ ಲೇಬರ್ ಕೋಡ್ಗಳನ್ನ ನಿಮ್ಮ ಸರ್ಕಾರ ತಿರಸ್ಕಾರ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ, ಅದನ್ನ ಮಾಡಬೇಕು. ಆದ್ರೆ ಇವತ್ತು ದೇಶದಲ್ಲಿ ಭಾರತದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ಪ್ರತಿಯೊಬ್ಬ ಯುವಕರಿಗೆ ಒಂದು ವರ್ಷಕ್ಕೆ 2 ಕೋಟಿ ಸೃಷ್ಟಿ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ಇದೇ ದೇಶದಲ್ಲಿ ಫಾರಿನ್ ನಲ್ಲಿ ಬ್ಲಾಕ್ ಮನಿ ಇದೆ, ಲಕ್ಷಾಂತರ ಬ್ಲಾಕ್ ಮನಿ ಫಾರಿನ್ ಇದೆ, ಅದನ್ನ ತಂದು ಪ್ರತಿಯೊಬ್ಬರ ಭಾರತ ದೇಶದ ಖಾತೆಗೆ ಪ್ರತಿಯೊಬ್ಬ ವ್ಯಕ್ತಿಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. ಇದೇ ದೇಶದ ಪ್ರಧಾನ ಮಂತ್ರಿಗಳು ದೇಶದಲ್ಲಿ ದಿಲ್ಲಿಯ ಸಂಘಿ ಬಾರ್ಡರ್ ಅಲ್ಲಿ ದೊಡ್ಡ ಮಟ್ಟ ರೀತಿ ರಾಜಸ್ಥಾನ, ಇಡೀ ಭಾರತ ದೇಶದ ರೈತರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಬೇಕು ಅಂತ ಸಾವಿರಾರು ಸಂಖ್ಯೆಯಲ್ಲಿ ಅವರ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅಲ್ಲಿನ ಚಳಿಗೆ, ಅಲ್ಲಿನ ಕ್ಲೈಮೇಟ್ಗೆ ಸಾವಿರಾರು ಜನ ನಮ್ಮ ರೈತರು ತೀರ್ಕೊಂಡ್ರು. ಆದ್ರೆ ದೇಶದ ಪ್ರಧಾನ ಮಂತ್ರಿಗಳು ನಾವು ಮುಂದಿನ ದಿನಗಳಲ್ಲಿ ಸಂಸತ್ ಚರ್ಚೆ ಮಾಡಿ ಕೃಷಿ ಕಾಯ್ದೆಗಳನ್ನ ವಾಪಸ್ ತಕೊಂತೀನಿ ಅಂತ ಹೇಳಿದ್ರು. ಆದ್ರೆ ಭಾರತದ ದೇಶದ ಪ್ರಧಾನಿ ಮಂತ್ರಿಗಳು ಮಾತಾಡಿರೋದು ಕೇವಲ ಅವರು ಮಾತಾಡಿರೋ ಯಾವುದೂ ಮಾಡಿಲ್ಲ. ಇಡೀ ದೇಶವನ್ನ, ಇಡೀ ಕಾರ್ಪೊರೇಟ್ ಕಂಪನಿಗಳನ್ನ, ಇಡೀ ಕಾರ್ಮಿಕರನ್ನ ಇವತ್ತು ಕಂಪನಿಗಳನ್ನ ಖಾಸಗೀಕರಣ ಮಾಡಿ ಟಾಟಾ ಬಿರ್ಲಾ ಅಂಬಾನಿಗೆ ಇವತ್ತು ಮಾರಾಟ ಮಾಡಿದ ನಮ್ಮ ದೇಶವನ್ನ. ನಾಚಿಕೆ ಆಗ್ಬೇಕು ಪ್ರಧಾನಿ ಮಂತ್ರಿಗಳಿಗೆ. ನಿಮಗೇನಾದ್ರೂ ಮಾನ ಮರ್ಯಾದೆ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಜನರ ಪರವಾಗಿ ಕಾಯ್ದೆಗಳನ್ನ ಜಾರಿ ಮಾಡಬೇಕು. ನೀವು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಜಾರಿ ಮಾಡ್ತಿದ್ರಿ ಯಾಕೆ ನಮ್ಮ ಪ್ರಶ್ನೆ.
ಯಾಕೆ ಅಂದ್ರೆ ಚುನಾವಣೆಗಳು ಬರುವ ಸಂದರ್ಭದಲ್ಲಿ ಇದೇ ಟಾಟಾ ಬಿರ್ಲಾ, ಇದೇ ಮುಖೇಶ್ ಅಂಬಾನಿ ಇವರಿಗೆ ಚುನಾವಣೆ ಖರ್ಚು ಮಾಡಕ್ಕೆ ಹಣ ಕೊಡೋದು ಕಾರ್ಪೊರೇಟ್ ಕಂಪನಿಗಳ ಮಾಲೀಕರು. ನಿಮ್ಗೆ ಗೊತ್ತಿರಲಿ, ಇದೇ ಕಾರ್ಪೊರೇಟ್ ಕಂಪನಿಗಳ ಎಷ್ಟು ಸಾಲ, ಎಷ್ಟು ಅವ್ರದ್ದು ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಮಾಡಿದ್ದಾರೆ. ಇದೇ ದೇಶದ ನಮ್ಮ ಕರ್ನಾಟಕದ ಕಿಂಗ್ ಫಿಶರ್ ಬ್ರ್ಯಾಂಡ್ ವಿಜಯ್ ಮಲ್ಯ ಹತ್ರ ಹತ್ರ 9,000 ಕೋಟಿ ಸಾಲ ಮಾಡಿದ್ರು, ಬಡ್ಡಿ ಸೇರಿದ 13,000 ಕೋಟಿ. ಅವನು ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಮಾಡಕ್ಕೆ ಯೋಗ್ಯತೆ ಇಲ್ಲ. ಇಲ್ಲಾರು ಮುಳಬಾಗಿಲು ಒಡ್ಡಲ್ಲಿ ಎಲ್ಲ ಒಂದ್ ಕಡೆ ಬ್ಯಾಂಕ್ ಅಲ್ಲಿ ಅಥವಾ ಯಾವ್ದೋ ಕೆಲವು ಬ್ಯಾಂಕ್ಗಳಿದಾವೆ, DCC bank, Dharmasthala ಬ್ಯಾಂಕ್ಗಳು, ಇದ್ರಲ್ಲಿ ಸಾಲ ಮಾಡಿದ್ರೆ ಅಲ್ಲಿ ಮನೆಯಲ್ಲಿ ಯಾರೋ ಸತ್ತೋಗಿದ್ರು ಪರವಾಗಿಲ್ಲ, ಅವರಿಗೆ ದುಡ್ಡು ಕಟ್ಟಲೇಬೇಕು. ಆದ್ರೆ ನಾವು ಕೇಳ್ತಾ ಇದ್ದೀವಿ, ಇವತ್ತು ಸರ್ಕಾರಗಳು ಯಾರ ಪರವಾಗಿ ಕೆಲಸ ಮಾಡ್ತಾ ಇದೀವಿ? ಚುನಾಯಿತ MLAಗಳು, MPLಗಳು ಯಾರ ವಿರುದ್ಧ ಕೆಲಸ ಮಾಡ್ತಾ ಇದಾರೆ? ಆದ್ರೆ ಚುನಾವಣೆ ಬಂದಾಗ ಮಾತ್ರ ವ್ಯಕ್ತಿಗಳು ಆಶ್ವಾಸನೆ ನೀಡ್ತಾ ಇದಾರೆ, ಆದ್ರೆ ರೈತರು ಕಾರ್ಮಿಕರ ಪರವಾಗಿ ಮಾಡ್ತಾ ಇಲ್ಲ. ಈಗ ನಾವು ಕೇಳ್ತಾ ಇದೀವಿ, ಇಡೀ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದ CITU ಸಂಘಟನೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತರನ್ನ ಕಾಯಂ ಮಾಡಿ ಕನಿಷ್ಠ ತಿಂಗಳಿಗೆ 36,000 ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿದೆ, ಇದರವರೆಗೂ ಕೊಟ್ಟಿಲ್ಲ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ನೌಕರ ಸಮಸ್ಯೆಗಳು ಅವ್ರಿಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿಯ ಕೆಲವು ಅಧ್ಯಕ್ಷರು, ಕೆಲವು ಗ್ರಾಮ ಪಂಚಾಯತ್ ಮೆಂಬರ್ಗಳು ಯಾವ ರೀತಿ ಒಬ್ಬ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳನ್ನ ಒಬ್ಬ ಕಸ ಹೊಡೆಯವನು ಅಥವಾ ಏನು ಬೇಕೋ ಬಳಸ್ಕೋಬಹುದು, ಅವನ್ನ ಎಂತ ಕೆಲಸಕ್ಕಾದ್ರೂ ಬಳಸ್ಕೋಬಹುದು. ಆದ್ರೆ ಅಂತವನ್ನ ಊರಿನ ಕಾಯವನ್ನ ಇವತ್ತು ಕಾಯಂ ಮಾಡಲ್ಲ. ಇವೆಲ್ಲ ಇಟ್ಕೊಂಡು ಇವತ್ತು ಇಡೀ ದೇಶಾದ್ಯಂತ ವಿದ್ಯಾರ್ಥಿ ಸಂಘಟನೆ ಭಾರತ ವಿದ್ಯಾರ್ಥಿ ಪರಿಷತ್ತು ನಿಮ್ಮ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದೀವಿ. ಇವತ್ತು ಸಂಸತ್ ಭವನದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರಕ್ಕೆ ಸರಿಯಾಗಿ ಬಜೆಟ್ ಕೊಡ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ, ಕರ್ನಾಟಕದ ಕೇವಲ ಒಂದು ರಾಜ್ಯದಲ್ಲಿ ಮಾತ್ರ ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಓಪನ್ ಮಾಡಿ ಸರಿಸುಮಾರು 46,000 ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ಇವತ್ತು ಬಂದಿದೆ. ಇದೇ ಮುಳಬಾಗಿಲು ತಾಲೂಕಲ್ಲಿ ಗೌರ್ಮೆಂಟ್ ಶಾಲೆಗಳು ಮುಚ್ಚಿದ್ದಾರೆ. ನಾವೆಲ್ಲ ರೈತರ ಮಕ್ಕಳು, ಕೂಲಿ ಮಕ್ಕಳು, ಬಡ ರೈತರ ಮಕ್ಕಳು, ನಮ್ಗೆ ಒಂದೊತ್ತು ಊಟ ತಿನ್ನಕ್ಕೆ ಕಷ್ಟ ಇದೆ. ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು. ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯವಿಲ್ಲ, ಕುಡಿಯಕ್ ನೀರಿಲ್ಲ, ಶೌಚಾಲಯ ಇಲ್ಲ, ಟೀಚರ್ಸ್ ಇಲ್ಲ, ಕೇವಲ ಖಾಸಗಿ ಬಿಲ್ಡಿಂಗು ಅಥವಾ ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ಇದೆ. ಈ ರೀತಿ ಇವತ್ತು ಖಾಸಗಿ ಶಿಕ್ಷಣ ಸಮಸ್ಯೆ ವಿದ್ಯಾಭ್ಯಾಸ ಮಾಡೋದನ್ನ ಇದೀವಿ. ಆ ಕಾರಣಕ್ಕಾಗಿ SFI ಸಂಘಟನೆ ಮುಂದಿನದಲ್ಲಿ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳಿಗೆ ಶಾಲೆಗಳಿಗೆ ಇವತ್ತು ಹೆಚ್ಚಿನ ಅನುದಾನ ಕೊಡಬೇಕು, ಶಾಲೆಯ ಸಮಸ್ಯೆಯಲ್ಲಿ ಇವತ್ತು ಸರ್ಕಾರ ಸ್ಪಂದಿಸಬೇಕು. ಇವತ್ತು ನೀವು ಗೊತ್ತಿರಲಿ, ಇಡೀ ದೇಶಾದ್ಯಂತ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಏನಾದ್ರೂ ಕೂಡ ನಮ್ಮ ರೈತರ, ಕಾರ್ಮಿಕರ, ಅಂಗನವಾಡಿ, ಗ್ರಾಮ ಪಂಚಾಯತ್ ನೌಕರರ ಸಮಸ್ಯೆಗಳು ಬಗೆಹರಿಸಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ SFI ಸಂಘಟನೆ ಬೆಂಬಲ ಇಡ್ತೀವಿ. ಇಡೀ ದೇಶಾದ್ಯಂತ ಬಂದು ಕರೆ ಕೊಟ್ಟದಕ್ಕೆ ಇವತ್ತು ನಾವು ಮುಂದಾಗ್ತೀವಿ ಅಂತ ಇಷ್ಟೊತ್ತು ಮಾತಾಡಕ್ಕೆ ಅವಕಾಶ. Thank you. Inquilab.